ಕಾಂಗ್ರೆಸ್ ಪಕ್ಷ ಬ್ರಿಟಿಷರ ರೀತಿಯಲ್ಲಿ ಆಳ್ವಿಕೆ ಮಾಡುತ್ತಿದೆ. ಅದರ ಆಳ್ವಿಕೆಯಲ್ಲಿ ಭಾರತ ಎಲ್ಲ ರಂಗಗಳಲ್ಲಿಯೂ ನೆಲಕಚ್ಚಿತ್ತು. ಆದರೆ ದೇವಮಾನವನಂತೆ ನರೇಂದ್ರ ಮೋದಿಯವರು ಅಧಿಕಾರಕ್ಕೆ ಬಂದು ಭಾರತವನ್ನ ಎತ್ತರಕ್ಕೆ ಏರಿಸಿದ್ದಾರೆ ಎಂದು ಬಿಜೆಪಿ ರಾಜ್ಯ ಉಪಾಧ್ಯಕ್ಷೆ ರೂಪಾಲಿ ಎಸ್ ನಾಯ್ಕ್ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ಹೊನ್ನಾವರ ಪಟ್ಟಣದ ಶ್ರೀ ಮೂಡಗಣಪತಿ ಸಭಾಭವನದಲ್ಲಿ ಬಿಜೆಪಿ ಹೊನ್ನಾವರ ಮಂಡಳದ ಆಶ್ರಯದಲ್ಲಿ ಕಾರ್ಯಕರ್ತರ ಸಮಾವೇಶ ಹಮ್ಮಿಕೊಳ್ಳಲಾಗಿತ್ತು. ಸಮಾವೇಶವನ್ನುದ್ದೇಶಿಸಿ ಮಾತನಾಡಿದ ರಾಜ್ಯ ಬಿಜೆಪಿ ಉಪಾಧ್ಯಕ್ಷರಾದ ರೂಪಾಲಿ ನಾಯ್ಕ್, ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ ವಿವಿಧ ಹಗರಣಗಳು ನಡೆದರೆ ಬಿಜೆಪಿ ಸರ್ಕಾರ ಬಂದ ಮೇಲೆ ಅಭಿವೃದ್ಧಿಯ ಪರ್ವ ಆರಂಭವಾಯಿತು. ಅಭಿವೃದ್ಧಿ ಹಾಗೂ ದೇಶದ ಹಿತವು ನರೇಂದ್ರ ಮೋದಿ ಹಾಗೂ ಬಿಜೆಪಿ ಸರ್ಕಾರದಿಂದ ಮಾತ್ರ ಸಾಧ್ಯ ಎಂದು ಹೇಳಿದರು. ಉತ್ತಮ ಅಭ್ಯರ್ಥಿಯಾಗಿರುವ ವಿಶ್ವೇಶ್ವರ ಹೆಗಡೆ ಅವರನ್ನು ಹೆಚ್ಚಿನ ಮತಗಳಿಂದ ಆಯ್ಕೆ ಮಾಡಬೇಕು. ಆ ಮೂಲಕ ದೇಶದ ಭದ್ರತೆಗೆ ನಮ್ಮ ಕೊಡುಗೆಯನ್ನು ನೀಡಬೇಕು ಎಂದು ಹೇಳಿದರು.
ಒಬ್ಬ ಪ್ರಧಾನಿ ಈ ಈ ರೀತಿಯಲ್ಲಿ ನಮ್ಮ ರಾಮ ಮಂದಿರವನ್ನು ಕಟ್ಟಲಿಕ್ಕೆ ಕೈ ಹಾಕಿದ್ದಿಲ್ಲ. ಆದ್ರೆ ನಮ್ಗೆ ಆ ದೇವದೂತ, ದೇವ ಮಾನವನೇ ಅಂತ ನಾವು ಮೋದಿಜಿಯವರಿಗೆ ಇವತ್ತು ಹೇಳ್ಬೇಕು. ಯಾಕಂದ್ರೆ ದೇವರ ಸ್ವರೂಪದಲ್ಲಿ ಬಂದಂತ ಒಬ್ಬ ದೇವ ಮಾನವ ಇವತ್ತು ಅಯೋಧ್ಯೆಯಲ್ಲಿ ಅಂತ ಒಂದು ಸುಂದರವಾದ ಭವ್ಯ ಮಂದಿರ ಅಂದ್ರೆ ಕಟ್ಟೋದ್ಕಿಂತ ಮೊದಲೇ ಅವರು ಡೇಟನ್ನು ಹೇಳ್ಕೊಂಡು ಇವತ್ತು ಆ ಒಂದು ಮಂದಿರವನ್ನು ಕಟ್ಟಿದಾರಲ್ಲ, ಅವರಿಗೆ ಶಿರಸಾಷ್ಟಾಂಗ ನಾವು ನಮಸ್ಕಾರಗಳನ್ನು ಇವತ್ತಿನ ದಿನ ನಾವು ಹೇಳ್ಬೇಕು. ಬಂಧುಗಳು, ಎಚ್ಚೆತ್ಕೊಳ್ಳಿ. ಕಾಂಗ್ರೆಸ್ನವರು ಅಪೋಸಿಷನ್ ಇವತ್ತು ಬಂದ್ಕೊಂಡು ಮತ್ತೆ ಗ್ಯಾರಂಟಿ ವಾರಂಟಿಗಳನ್ನು ನಿಮ್ಗೆ ಕೊಡುದು. ಯಾರಿಗೂ ಮರಳಾಗ್ತೀರಿ. ನಾನು ಈ ಒಂದೇ ಒಂದು ಸೂಕ್ಷ್ಮ ಮಾಹಿತಿ ಕೊಡ್ತಾ ಇದ್ದೇನೆ. ನಮ್ಮವರಿಗೆ ಎಲ್ಲ ಇವತ್ತು ಕೇಸ್ ಹಾಕ್ಲಿಕ್ಕೆ. ಏನ್ ಕೇಸ್ ಹಾಕ್ಲಿಕ್ಕೆ ಅಂದ್ರೆ ನಮ್ಮ ಜಿಲ್ಲಾಧ್ಯಕ್ಷರು ಇಲ್ಲೇ ಇದ್ದಾರೆ. ನಮ್ಮ ಮಕ್ಕಳು ಹೋದ್ಸಲ ನಮ್ಮ ಮೋದಿಜಿಯವರ ಕಾರ್ಯಕ್ರಮಕ್ಕೆ ಬಂದಾಗ ಕಾರವಾರದಲ್ಲಿ ಬಸ್ ಅನ್ನು ಮಾಡಿದ್ರು. ಆ ಬಸ್ ಮಾಡಿಕೊಂಡು ಅವ್ರ ಹೆಸರಿಗಿದ್ದಕ್ಕೆ ಅವ್ರಿಗೆ ಕೇಸನ್ನು ಹಾಕಿ ಇವತ್ತು ಒನ್ not seven ನಲ್ಲಿ ಅವರಿಗೆ ಇವತ್ತು ಅರೆಸ್ಟ್ ಮಾಡಿ ಕೊಡ್ತಾ ಇದ್ದಾರೆ. ಈ ಇವತ್ತು ಕಾಂಗ್ರೆಸ್ಸಿನ ಹಣೆ ಬರ. ಹಿಂದೆ ಪರೇಶ್ ಮೇಸ್ತನ ಒಂದು ಕೇಸಲ್ಲಿ ನಾನು ಸ್ಟ್ರೈಕ್ ನಲ್ಲಿ ಇದ್ದೆ ಅಂತ ನನ್ನನ್ನ ಮೇಲಾರೋಪಿ ಅಂತ ಹೇಳಿ ನನ್ನ ಹೆಸರು ಫಸ್ಟೇ ಬರ್ತದೆ. ಆ ಕಾಲ ಹೋಗ್ಬಿಡ್ತಾ ಆವಾಗಿಂದು. ಆವಾಗಲೂ ಕೂಡ ಕಾಂಗ್ರೆಸ್ ಸರ್ಕಾರ ಇತ್ತು.
ನಮ್ಮ ಜಿಲ್ಲೆಯ ಅಧಿಕಾರಿ ವರ್ಗವು ಆಡಳಿತ ಪಕ್ಷದ ಕೈಗೊಂಬೆಯಾಗದೆ ನಿಷ್ಪಕ್ಷಪಾತವಾಗಿ ಕೆಲಸ ಮಾಡಬೇಕು. ಇದರ ಕುರಿತು ಚುನಾವಣಾ ಆಯೋಗ ಗಮನಹರಿಸಬೇಕು ಎಂದು ಬಿಜೆಪಿ ಉತ್ತರ ಕನ್ನಡ ಲೋಕಸಭಾ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿದರು.
ಅಭಿವೃದ್ಧಿಯ ಕೆಲಸ ಆಗ್ತಾ ಇಲ್ಲ. ಹಿಂದೆ ನಮ್ಮ ಸರ್ಕಾರದಲ್ಲಿ ಏನು ಬಂದಿದೆಯೋ ಅದೇ ಅಭಿವೃದ್ಧಿ ಬಿಟ್ಟರೆ ಹೊಸ ಅಭಿವೃದ್ಧಿಯ ಕೆಲಸಗಳಿಲ್ಲ. ಅರೇ ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿ ವಿಧಾನಸೌಧದಲ್ಲಿ ಕೂಗೋ ಸ್ಥಿತಿ ಬಂದಿದೆ ಅಂದ್ರೆ ಹನುಮಾನ್ ಚಾಲೀಸ ಹೇಳೋದಕ್ಕೆ ಬಿಡೋ ಅಂತಾದ್ರೆ, ಭಗವದ್ ಧ್ವಜ ಹಾರಿಸೋದಕ್ಕೆ ಬಿಡೋದಿಲ್ಲ ಅಂತಾದ್ರೆ, ಆಡಳಿತಕ್ಕೆ ಬಂದು ಒಂದೇ ವರ್ಷದಲ್ಲಿ ಕಾಂಗ್ರೆಸ್ ಹೇಗೆ ತನ್ನ ಅಲ್ಪಸಂಖ್ಯಾತರ ಓಲೈಕೆಗೋಸ್ಕರವಾಗಿ ಮತಗಳಿಕೆಯ ಏಕೈಕ ಉದ್ದೇಶಕ್ಕೋಸ್ಕರವಾಗಿ ಆಡಳಿತ ಮಾಡ್ತಾ ಇದೆ ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ನಾವು ಜಾಗೃತ ಮತದಾರರಾಗಬೇಕು. ಈ ಪ್ರಜಾಪ್ರಭುತ್ವದ ಸಂಸದೀಯ ವ್ಯವಸ್ಥೆ ಅತ್ಯಂತ ಶ್ರೇಷ್ಠವಾದಂಥದ್ದು. ಡಾಕ್ಟರ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಸಂವಿಧಾನದಿಂದ ನಮಗೆ ಆ ಶ್ರೇಷ್ಠ ಶಕ್ತಿ ನಮಗೆಲ್ಲರಿಗೂ ಬಂದಿದೆ. ಆದ್ರೆ ಆ ನಮ್ಮ ಶಕ್ತಿಯನ್ನ ಹಣಕ್ಕೆ, ಹೆಂಡಕ್ಕೆ, ತೋಳ್ಬಲಕ್ಕೆ, ಜಾತಿಗೆ ಮಾರಿಕೊಳ್ಳದೆ ನಾವು ಆ ಶಕ್ತಿಯ ಪ್ರಕಟೀಕರಣವನ್ನು ಮಾಡುವಂತ ಒಂದು ಜಾಗೃತ ಸ್ಥಿತಿಯನ್ನು ನಮ್ಮ ಮತದಾರರಲ್ಲಿ ನಾವು ಮೂಡಿಸಬೇಕು. ನಾವು ನೀವು ನಮ್ಮ ಕಾರ್ಯಕರ್ತರೇ ಇದ್ದೀರಿ, ನಮ್ಮ ಹಿತೈಷಿ ಅಭಿಮಾನಿಗಳಿದ್ದೀರಿ. ಆದ್ರೆ ಮತದಾರರಿಗೆ ಈ ಒಂದು ವಿಶಾಲ ವಿಚಾರಗಳನ್ನ ತಿಳಿಸಿ ನಾವು ಮತ ಹಾಕೋದು ಪಂಚಾಯತ್ ಸದಸ್ಯನಿಗಲ್ಲ, ಮತ ಹಾಕೋದು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಮುನ್ಸಿಪಾಲಿಟಿಗಲ್ಲ, ನಾವು ಮತ ಹಾಕೋದು ಲೋಕಸಭೆಗೆ ಅನ್ನುವಂತಹ ಆಸೆ. ಇದು ಲೋಕಸಭೆ ಅಂದ್ರೆ ದೇಶದ ಭವಿಷ್ಯವನ್ನು ನಿರ್ಧರಿಸೋದು ಅನ್ನುವಂತ ಒಂದು ವಿಶ್ವಾಸವನ್ನ, ಆ ಒಂದು ಸತ್ಯತೆಯನ್ನ ಮತದಾರರಿಗೆ ಹೇಳಬೇಕು.
ಮಾಜಿ ಸಚಿವ ಶಿವಾನಂದ ನಾಯ್ಕ್ ಮಾತನಾಡಿ, ದೇಶದ ಅಭಿವೃದ್ಧಿಯಲ್ಲಿ ಕಳೆದ ಹತ್ತು ವರ್ಷಗಳಲ್ಲಿ ಆಮೂಲಾಗ್ರ ಬದಲಾವಣೆಯಾಗಿದ್ದು, ಮೋದಿ ಅವರು ವಿಶ್ವನಾಯಕ ಎನಿಸಿಕೊಂಡಿದ್ದಾರೆ. ಅತ್ಯಂತ ಪ್ರಾಮಾಣಿಕ, ಸರಳ, ಸಜ್ಜನಿಕೆಯ ರಾಜಕಾರಣಿ ವಿಶ್ವೇಶ್ವರ ಹೆಗಡೆ ಅವರನ್ನು ಗೆಲ್ಲಿಸುವ ಮೂಲಕ ನರೇಂದ್ರ ಮೋದಿಯವರ ಕಿರೀಟಕ್ಕೆ ನಮ್ಮ ಜಿಲ್ಲೆಯಿಂದ ಒಂದು ಗರಿಯನ್ನು ನೀಡೋಣ ಎಂದರು.
ನಾವು ಲೀಡ್ನಿಂದ ಬರ್ತೇವೆ ಹೇಳುವಂಥ ವಿಶ್ವಾಸವನ್ನ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಹೇಳಿದರು. ಮತ್ತು ಕಿತ್ತೂರು ಮತ್ತೆ ನಾವು ಮೊದಲಿಂದ ನಮ್ಮ ಶಾಸಕರು ಇದ್ದಂಥ ಕ್ಷೇತ್ರ ಮತ್ತು ಅಲ್ಲಿ ನಮ್ಮದೇ ಆದ ಸಂಘಟನೆ ಬಹಳ ಗಟ್ಟಿ ಇದೆ. ಮತ್ತು ಕಿತ್ತೂರಿನಲ್ಲಿ ನಮಗೆ ಆ ರೀತಿ ಸಮಸ್ಯೆ ಇಲ್ಲ. ಕಿತ್ತೂರಿನಲ್ಲೂ ನಾವು ಅಷ್ಟೇ ಪ್ರಮಾಣದಲ್ಲಿ ಲೀಡನ್ನು ತಗೊಳ್ತೇವೆ ಹೇಳುವಂಥ ವಿಶ್ವಾಸ ಇದೆ. ಮತ್ತೆ ನಮ್ಮ ಜಿಲ್ಲೆಯಲ್ಲಿ ನಾವೆಲ್ಲ ಹೆಮ್ಮೆಯಿಂದ ಇವತ್ತು ಚುನಾವಣೆಯನ್ನು ನಮ್ಮನ್ನು ನಾವು ತೊಡಗಿಸ್ಕೊಂಡು ನಮ್ಮ ಜಿಲ್ಲೆಯವರೇ ಅಭ್ಯರ್ಥಿ ಆದ್ರಿಂದ ನಾವು ಹೆಚ್ಚಿನ ಓಟನ್ನು ಕೊಟ್ಟು ಹೆಚ್ಚಿನ ಅಂತರದಲ್ಲಿ ಗೆಲ್ಲುವನ್ನ ಗೆಲುವಿಗೆ ನಾವೇ ಕಾರಣರಾಗಬೇಕು. ಆ ನಿಟ್ಟಿನಲ್ಲಿ ನಮ್ಮ ಅಭ್ಯರ್ಥಿ ಬಗ್ಗೆ ಹೇಳಬೇಕು ಅಂದ್ರೆ ಬಹಳ ಒಳ್ಳೆಯ ಅಭ್ಯರ್ಥಿ ಸಿಕ್ಕಿದ್ದಾರೆ. ಅನುಭವದ ಕೊರತೆ ಏನೂ ಇಲ್ಲ. ಸಂಘಟನೆಯಲ್ಲಿ ವಿವಿಧ ಸ್ತರದಲ್ಲಿ ಕೆಲಸ ಮಾಡಿದಂಥ ಅನುಭವ ಅವರಿಗಿದೆ. ಅವರು ಯುವ ಮೋರ್ಚಾ ಅಧ್ಯಕ್ಷರಾಗಿ, ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಯಾಗಿ, ರಾಜ್ಯದ ಪ್ರಧಾನ ಕಾರ್ಯದರ್ಶಿಯಾಗಿ, ಉಪಾಧ್ಯಕ್ಷರಾಗಿ ವಿವಿಧ ಕ್ಷೇತ್ರದಲ್ಲಿ ಕೆಲಸ ಮಾಡಿ ಕೆಲಸ ಮಾಡಿದಂಥ ಒಂದು ಅನುಭವ ಇದೆ.
ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ಅಭ್ಯರ್ಥಿಗಳು ಗೆದ್ದ ನಂತರ ಪಾಕಿಸ್ತಾನ್ ಜಿಂದಾಬಾದ್ ಎನ್ನುವ ಪಕ್ಷ ಬೇಕೋ, ಭಾರತ್ ಜಿಂದಾಬಾದ್ ಎನ್ನುವ ಪಕ್ಷ ಬೇಕೋ ಎನ್ನುವುದನ್ನು ಜನರು ತೀರ್ಮಾನ ಮಾಡಬೇಕು ಎಂದು ಹೇಳಿದರು.
ಈ ದೇಶಕ್ಕೆ ಮೂರನೇ ಬಾರಿ ಸನ್ಮಾನ್ಯ ನರೇಂದ್ರ ಮೋದಿ ಅವರನ್ನ ಮತ್ತೊಮ್ಮೆ ನಾವು ಪ್ರಧಾನಮಂತ್ರಿಯನ್ನಾಗಿ ಮಾಡಬೇಕಾಗಿದೆ. ಹೀಗಾಗಿ ನಾನು ಎಲ್ಲ ನೋವುಗಳನ್ನ ಬದಿಗಿಟ್ಟು ನಮ್ಮ ಜಿಲ್ಲೆಯಿಂದ ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರನ್ನ ಗೆಲ್ಲಿಸಲೇಬೇಕು ಎನ್ನುವಂತ ಒಂದು ಪಣ ತೊಟ್ಟಿದ್ದರಿಂದ ಇವತ್ತು ಬಹಳ ಅತ್ಯುತ್ತಮವಾಗಿ ಮಾತನಾಡಿದ್ದಾರೆ ಅನ್ನುವಂಥದ್ದನ್ನು ಅವರಿಗೆ.
ಒಂದು ಧನ್ಯವಾದಗಳನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಮಾಜಿ ಶಾಸಕ ಸುನಿಲ್ ನಾಯ್ಕ್ ಮಾತನಾಡಿ, ಕಾಂಗ್ರೆಸ್ ಪಕ್ಷದವರು ಹಿಂದೂ ಕಾರ್ಯಕರ್ತರನ್ನು ಗಡೀಪಾರು ಮಾಡುವ ನೀಚ ಕೆಲಸಕ್ಕೆ ಕೈ ಹಾಕಿದ್ದಾರೆ. ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಿಗೆ ವರಿಷ್ಠರು ಟಿಕೆಟ್ ನೀಡಿದ್ದಾರೆ. ಎಲ್ಲ ಕಾರ್ಯಕರ್ತರು ಪ್ರಾಮಾಣಿಕವಾಗಿ ಬಿಜೆಪಿಯ ಸಾಧನೆಯನ್ನು ಮನೆ ಮನೆಗೆ ತಿಳಿಸಿ ಕಾಗೇರಿಯವರನ್ನು ಗೆಲ್ಲಿಸೋಣ ಎಂದರು.
ನಾವು ನಿಮ್ಮ ಜೊತೆಗಿದ್ದೇವೆ. ಯಾವುದೇ ತೊಂದರೆ ಬಂದರೂ ನಿಮ್ ಜೊತೆಗೆ ಎದುರ್ಕೊಳ್ಳುವಂತಕ್ಕಂಥ ಒಬ್ಬ ಮಾಜಿ ಶಾಸಕ ನಾನು ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ವಂದಿಸಿ ನಾನು ನಾನು ಇವತ್ತು ವೇದಿಕೆ ಮೇಲೆ ಬಹಳ ಸಂತೋಷ ಆಗಿರ್ತಕ್ಕಂಥ ನಮ್ಮ ಜೆ ಡಿ ಎಸ್ ಮುಖಂಡರು ಇವತ್ತು ನಮ್ಮ ಜೊತೆ ಕೈ ಜೋಡಿಸಿರ್ತಕ್ಕಂಥದ್ದು. ಇವತ್ತು ಅವ್ರ ಹೆಸರು ಹೇಳಲಿಕ್ಕೆ ಆಗಿಲ್ಲ. ಇವತ್ತು ನಮ್ಮ ವೇದಿಕೆ ಮೇಲೆ ಉಪ್ಪಳ್ಳಿ ಪಿ ಎಸ್ ಭಟ್ ಇದ್ದಾರೆ, ಪಿ ಡಿ ನಾಯ್ಕ್ ಇದ್ದಾರೆ, ಟಿ ಟಿ ನಾಯ್ಕ್ ಇದ್ದಾರೆ. ಎಲ್ಲರೂ ಕೇವಲ ವ್ಯಕ್ತಿ ಅಲ್ಲ, ಇದೊಂದು ಶಕ್ತಿ ನಮ್ಮ ಹತ್ರ ಇರ್ತಕ್ಕಂಥದ್ದು. ಅದು ಕೇವಲ ವ್ಯಕ್ತಿ ಅಲ್ಲ, ಅವರು ಎಲ್ಲ ಹಿರಿಯರಿರ್ತಕ್ಕಂಥ ಒಂದು ಶಕ್ತಿ. ಅವರು ನಮ್ಮ ಜೊತೆಗಿದ್ದಾರೆ. ಇವತ್ತು ನಮ್ಮ ದೇವೇಗೌಡರು ಇವತ್ತು ನಮ್ಮ ಜೊತೆಗೆ ಅತ್ಯಂತ ಹೆಚ್ಚು ಸಹಕಾರದಿಂದ, ಕುಮಾರಸ್ವಾಮಿ ಅವರಾಗಿರ್ಬೋದು, ಎಲ್ಲರೂ ಸಹಕಾರ ಮಾಡ್ತಾರೆ. ನನ್ನ ವಿನಂತಿ ಇಷ್ಟೇ.
ಬಿಜೆಪಿ ರಾಜ್ಯ ಮಾಧ್ಯಮ ವಕ್ತಾರ ಹರಿಪ್ರಕಾಶ್ ಕೋಣೆಮನೆ, ಬಿಜೆಪಿ ಮಂಡಲ ಅಧ್ಯಕ್ಷ Manjunath Naik, Ganapathi B T, M G Naik, K G Naik Anajibail, Govind Naik, Ishwar Naik, Rajesh Bhandari, Shivanand Hegde, Deepak Naik, G G Shankar, G G Bhat, Venkatesh Nayak, J D S ಮುಖಂಡರಾದ ಟಿಟಿ ನಾಯ್ಕ್ ಮೂಡ್ಕಣಿ, ಪಿಎಸ್ ಭಟ್ ಉಪ್ಪೋಡಿ ಮೊದಲಾದವರು ಉಪಸ್ಥಿತರಿದ್ದರು. ಮಂಡಲ ಮತ್ತು ವಿವಿಧ ಮೋರ್ಚಾಗಳ ಪದಾಧಿಕಾರಿಗಳು, ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ನಾಗರಾಜ್ ನಾಯ್ಕ್, Nudisiri News, Honnavara.